ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಕೋಲಾರ, ಅರಣ್ಯ ಇಲಾಖೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನ ಅಂಗವಾಗಿ ಕೋಲಾರ ನಗರದ ಕೆಯುಡಿಎ ಉದ್ಯಾನವನದಲ್ಲಿ ಸಸಿ ನೆಡುವ ಮೂಲಕ ಕೋಲಾರ ಒಂದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಬಿ ಎಸ್ ಜಯಶ್ರೀ ರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಾಷ್ಟ್ರೀಯ ಕಾನೂನು ಸೇವೆಗಳ ದಿನವನ್ನ ಅರ್ಥಪೂರ್ಣವಾಗಿ, ಅರ್ಥಗರ್ಭಿತವಾಗಿ ಮಾಡಬೇಕು ಅಂತ ಹೇಳಿ ಆಲೋಚನೆ ಮಾಡಿದ್ವಿ. ಗಿಡಗಳು ಮಾಡ್ಬೇಕಾಗತ್ತೆ, ಇಲ್ಲಿ ಕ್ಲೀನ್ ಮಾಡಿಸ್ಬೇಕಾಗತ್ತೆ, ಆಮೇಲೆ ಸಲಕರಣೆಗಳು ಬೇಕಾಗತ್ತೆ. ತಕ್ಷಣ ನಾನು ಕೆಲವು ನನ್ನ ಸ್ನೇಹಿತರುಗಳಿಗೆಲ್ಲ ಹೇಳಿದೆ, ಸಾಕಷ್ಟು ಹಣ ಸಹಾಯ ಮಾಡಿದ್ದಾರೆ. ತಕ್ಷಣ ಇವರು ಬಾಬು ಅವ್ರು ಬಂದ್ರು, ಈ ರೀತಿ ಎಲ್ಲ ಮಾಡಿಸ್ಕೊಡಿ, ನಾನು ಇಲ್ಲಿ ಎಷ್ಟು ಗಿಡಗಳು ಬೇಕಾದ್ರೂ, ನಾನು ಅಲಂಕಾರಿಕ ಗಿಡಗಳಿರ್ಬೋದು, ಮತ್ತೆ ಆಕ್ಸಿಜನ್ ಹೆಚ್ಚಿಗೆ ಕೊಡುವಂತಹ ಬೇವಿನ ಮರ, ಇನ್ನೂ ಇತರೆ ಗಿಡಗಳ ಬಗ್ಗೆ ಅದನ್ನೊಂದು ಅಧ್ಯಯನ ಮಾಡ್ಕೊಂಡು ಯಾವ್ಯಾವ ಗಿಡಗಳು ಹಾಕ್ಸ್ಬೇಕು ಅಂದ್ರೆ ಒಂದು ಸುಂದರವಾದ ಪಾರ್ಕ್ ಆಗ್ಬೇಕು. ನೀವು ಕಬ್ಬನ್ ಪಾರ್ಕ್ ಹೋದ್ರೆ, ಲಾಲ್ ಬಾಗ್ ಹೋದ್ರೆ ಎಷ್ಟು ಖುಷಿ ಪಡ್ತೀರಾ, ಆ ರೀತಿ ಒಂದು ಪಾರ್ಕ್ ಮಾಡ್ಬೇಕು ಅಂತ ಆಲೋಚನೆ ಮಾಡಿ ಸಾಕಷ್ಟು ಗಿಡ ಸಂಗ್ರಹ ಆಗಿದೆ. ನಾವೆಲ್ಲ ಗಿಡಗಳನ್ನ ಇಲ್ಲಿ ಹಾಕಿ ಹೋಗ್ತೀವಿ. ಇದು ಏನಿದೆ, ಆ ಏನು ದುಶ್ಚಟಗಳ ಒಂದು ದ- ಒಂದು ಜಾಗ ಆಗಿದೆ, ಅದು ಹೋಗ್ಬೇಕು, ಅದಕ್ಕೊಂದು ರಕ್ಷಣೆ ನೀವು ಒಂದ್ ಸ್ವಲ್ಪ ರೌಂಡ್ಸ್ ಮಾಡಿ ಅಂತ ಹೇಳಿದೆ. ಅದೇ ರೀತಿ ಕೂಡ ಕಮಿಷನರು ಮತ್ತೆ ಇವರು ನಮ್ಮ ಕಮಿಷನರ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ಹೇಳಿದೆ, ನೀರಿನ ವ್ಯವಸ್ಥೆ ಒಂದ್ ಮಾಡ್ಕೊಡಿ, ಲೈಟ್ ಒಂದ್ ಮಾಡ್ಕೊಡಿ, ಒಂದು ವಾಚ್ಮೆನ್ ಇಟ್ಕೊಡಿ, ಮತ್ತೆ ಮೂರು ಗೇಟ್ಗಳಿಗೆ ಸಹ ಲಾಕ್ ಮಾಡಿಸಿ. Though it is not, but ನನಗೇನಂದ್ರೆ ಒಂದು ಅಟ್ಯಾಚ್ಮೆಂಟ್ ಈ ಜಾಗ, ನಾನು ಇಲ್ಲಿ ಬಂದಿದ್ದಕ್ಕೊಂದು ಇಲ್ಲಿ ಒಂದೇನು ಗ್ರೀನ್ ಗ್ರೀನರಿ ಆಗ್ಬೇಕು, ಮತ್ತೆ ಸಾವಿರ ಲಕ್ಷ ಕೋಟಿ ಜನಗಳಿಗೆ ಉಪಯೋಗ ಆಗ್ಬೇಕು. ನಾವು ಯಾವುದೇ ಊರಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಇಡೀ ವಿಶ್ವವೇ ನಂದು, ವಸುದೈವ ಕುಟುಂಬಕಂ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಇಡೀ ವಿಶ್ವ, ಈ ಭೂಮಿ ನನ್ನದೇ, ನಾನು ಇಲ್ಲಿಯವಳು, ಈ ವಿಶ್ವವೇ ನನ್ನದು ಅನ್ನೋ ಭಾವನೆಯನ್ನ ಪ್ರತಿಯೊಬ್ರು ನನ್ನ ಮನೆ, ಅವ್ರ ಮನೆ, ಪಕ್ಕದ ಮನೆ ಆ ರೀತಿ ಆಲೋಚನೆ ಮಾಡಬೇಡಿ. ಇಡೀ ನಿಮ್ಮ ಸ್ಕೌಟ್ಸ್ ಅಂಡ್ ಗೈಡ್ಸ್ ಅಲ್ಲೇ ಹೇಳ್ಕೊಳ್ಳೋದು ವಿಶ್ವ ಬಾಂಧವ್ಯ ನಮಗೆ ಚೆನ್ನಾಗಿ ಗೊತ್ತಿದೆ. ನೀವು ಶೇಕ್ ಹ್ಯಾಂಡ್ ಮಾಡೋದು ಲೆಫ್ಟ್ ಹ್ಯಾಂಡ್ ಅಲ್ಲಿ ಹಿಂಗ್ ಮಾಡ್ತೀರಾ, ಯಾಕಂದ್ರೆ ಹಾರ್ಟ್ ಟು ಹಾರ್ಟ್ ಕನೆಕ್ಷನ್ ಅಂತ ನಮ್ಗೆ ಆ ತತ್ವಗಳನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆವಾಗ ಸಣ್ಣ ವಯಸ್ಸಿನಲ್ಲೇ ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಈ ಪ್ರತಿ ಮಣ್ಣಿನ ಕಣವನ್ನ ನಾವು ಪ್ರೀತಿಸ್ಬೇಕು, ಹಸಿರನ್ನ ಪ್ರೀತಿಸ್ಬೇಕು, ಪ್ರಾಣಿ ಪಕ್ಷಿಯನ್ನ ಪ್ರೀತಿಸ್ಬೇಕು, ನಮ್ಮ ಜೊತೆಗಿರುವ ಜನಗಳನ್ನು ಕೂಡ ಪ್ರೀತಿ ಭಾವನೆಯಲ್ಲಿ ನೋಡ್ಬೇಕು.
ಇನ್ನು ಈ ಸಂದರ್ಭದಲ್ಲಿ ಹೆಚ್ಚುವರಿ ಎಸ್ಪಿ ಜಗದೀಶ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಸರೀನಾ ಸಿಕ್ಕಲಿಗರ್, ನಗರಸಭೆ ಆಯುಕ್ತರಾದ ನವೀನ್ ಚಂದ್ರ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ L Srinivas, Scouts and Guides ಸಂಸ್ಥೆಯ ಕೋಲಾರ ಜಿಲ್ಲಾ ಆಯುಕ್ತರಾದ ಕೆವಿ ಶಂಕರಪ್ಪ, ದಾನಿಗಳಾದ ನೆಲಮಂಗಲ ನರ್ಸಿಂಗ್ ಕಾಲೇಜ್ ಹರ್ಷ, ಸುಮನಾರೆಡ್ಡಿ, ಶಾಂತಮ್ಮ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯರೂ ಆದ R Natesh, Scouts and Guides ಸಂಸ್ಥೆಯ ಸಂಚಾಲಕರಾದ ಬಾಬು ಮುನ್ಶಾಮಿಗೌಡ, ವಕೀಲರಾದ ಸತೀಶ್, ಮಂಜುನಾಥ್, ಶಿವಕುಮಾರ್, ಸುಜಾತ ಮುಂತಾದವರು ಹಾಜರಿದ್ದರು.
ಇವರ ಸಂಯುಕ್ತ ಆಶ್ರಮದಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನ ಶುಭಾಶಯಗಳನ್ನ ಹೇಳಕ್ ಇಚ್ಛೆ ಪಡ್ತಾ ಇದ್ದೇನೆ. ಪರಿಸರದ ಬಗ್ಗೆ ಎಲ್ಲರಿಗೂ ಸಹ ಅತ್ಯಂತ ಕಾಳಜಿ ಇರಬೇಕಾಗ್ತದೆ. ಈ ವಾತಾವರಣ ಮೇಡಮ್ ಇದನ್ನು ಗಮನಿಸಿದ್ದಾರೆ. ಗಮನಿಸಿ ಇಷ್ಟೆಲ್ಲ ಒಂದು ಆರ್ಗನೈಸ್ ಮಾಡಿ ಇದನ್ನು ವ್ಯವಸ್ಥಿತ ಮಾಡ್ಬೇಕನ್ನೋ ಅವರ ಒಂದು ಹೋರಾಟಕ್ಕೆ ನಾವೆಲ್ಲರೂ ಸಹ ಕೈ ಜೋಡಿಸೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನಾವು ಸಹ ನಮ್ಮ ಅಧಿಕಾರಿ ಸಿಬ್ಬಂದಿಯವರುಗಳನ್ನ ಇಲ್ಲಿ ಕಳಿಸ್ಕೊಡ್ತೀವಿ. ಯಾವುದೇ ರೀತಿಯ ಆ, ಅಹಿತಕರ ಘಟನೆಗಳು ನಡೆದಾಗೆ ಇಲ್ಲಿ ನಾವು ಇದನ್ನ ಪ್ರೊಟೆಕ್ಟ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
Those who live for others, they live ever. They live for themselves, they are alive rather than dead ಅಂತೇಳಿ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಯಾರು ಪರರಿಗಾಗಿ ಬದುಕುತ್ತಾರೋ ಅವ್ರು ಯಾವಾಗಲೂ ಬದುಕಿರ್ತಾರೆ. ಯಾರು ತನಗಾಗಿ ಬದುಕ್ತಾರೋ ಅವರು ಬದುಕಿದ್ರು ಸತ್ತಂಗೆ ಅಂತೇಳಿ. ನಾನು ನಮ್ಮ ಕಮಿಷನರ್ ಅವರನ್ನ ಒಂದು ಅವರಲ್ಲಿ ಒಂದು ಬೇಡಿಕೆ ಇಟ್ಟಿದ್ದೇನೆ. ಇದನ್ನ ನೀವು ಮತ್ತು ನಾವು ಸಹಭಾಗಿತ್ವದಲ್ಲಿ ಇದನ್ನ ಅಡಾಪ್ಟ್ ಮಾಡ್ಕೊಳ್ಳೋಣ, ದತ್ತು ತೆಗೆದುಕೊಳ್ಳೋಣ ಈ ಒಂದು ಪಾರ್ಕನ್ನ. ಆ ಹಸಿರನ್ನ ನೀವು ನೋಡಿ ಆನಂದ ಪಡ್ಬೇಕು, ಇಲ್ಲ ಈ ಕಡೆ ತಿರುಪತಿ ಗಿರುಪತಿಗೆ ಹೋದಾಗ ಬಂದಾಗ ಹಸಿರನ್ನ ಆನಂದ ಪಡ್ಬೇಕು ಅಂತ ಹೇಳಿದ್ದೇನೆ. ಆ ಕೆಲಸವನ್ನ ನಾವು ಮಾಡ್ತೇವೆ. ಮತ್ತು ನಾನು ಹೆಚ್ಚಿಗೆ ಮಾತನಾಡಕ್ ಹೋಗಲ್ಲ. ಪರಿಸರದ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ ಎಲ್ಲರೂ. ದಯವಿಟ್ಟು ಇದನ್ನು ಗಮನದಲ್ಲಿಟ್ಕೋಬೇಕು. ನೀವು ಏನು ನಮ್ಮ ಜೀವನದಲ್ಲಿ ಬರೀ ನಾನು, ನನ್ನ ಹೆಂಡತಿ ಮತ್ತು ನಾವೇ ಅಂತೇಳಿ ನಮ್ಮ ದಾರ್ಶನಿಕರೆಲ್ಲ ಬೇಲಿ ಹಾಕೊಂಡಿದ್ದಿದ್ರೆ ನಾವು ಇದುವರೆಗೂ ಏನು ಇರ್ತಿರ್ಲಿಲ್ಲ. ನಾವು ಬದುಕಬೇಕು, ನಮ್ಮ ಪಕ್ಕದವರು ಬದುಕಬೇಕು. ಪರಿಸರ ಪರಿಸರ ಉಳಿದ್ರೆ ನಾವು ಉಳಿತೇವೆ, ಹಸಿರು ಉಳಿದ್ರೆ ನಾವು ಉಳಿತೇವೆ ಅಂತ ಹೇಳಿ ಇವತ್ತು ನೀವೆಲ್ಲ ಬಹಳ ಅದೃಷ್ಟವಂತರು ಮೇಡಮ್ನವರು ಭಾಷಣ ಕೇಳಿದ್ದಕ್ಕೆ. ಆ, ಅದನ್ನ ನೀವು ಅಳಪಡ ಅಳವಡಿಸ್ಕೊಳ್ಳಿ ಜೀವನದಲ್ಲಿ.
ನಿಜವಾಗ್ಲೂ ನಿಮ್ಮ ಏನು ಸಣ್ಣ ಪ್ರಯತ್ನ ಈಗ ಶುರುವಾಗಿದೆ, ಮುಂದೆ ಅದ್ಭುತಗಳನ್ನ ಸೃಷ್ಟಿ ಮಾಡುವಂತ ಒಂದು ಇದಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಸಕ್ಸಸ್ ಆಗ್ಲಿ. ಆ ನಿಟ್ಟಿನಲ್ಲಿ ನಮ್ಮ ನಗರಸಭೆ ವ್ಯಾಪ್ತಿಗೆ ಬಂದರೂ ಕೂಡ ವ್ಯಾಪ್ತಿಲಿ ಕೂಡ ಹ್ಯಾಂಡ್ ಓವರ್ ಅಲ್ಲಿ ಇರ್ತಕ್ಕಂಥ ಈ ಪಾರ್ಕ್ನಲ್ಲಿ ನಿಮ್ಮ ಪ್ರಯತ್ನಕ್ಕೆ ನಮ್ಮ ಕಡೆಯಿಂದ ಏನ್ ಸಹ ಸಪೋರ್ಟ್ ಬೇಕೋ ನಾವು ಮಾಡಕ್ ಸಿದ್ಧ ಇದ್ದೀವಿ. ನಮಗೂ ಬಹಳ ಸಂತೋಷ ಆಗುತ್ತೆ. ಯಾಕೆಂದ್ರೆ ನಾನು ಸಹ ಮೂಲತಃ ಕೋಲಾರ ಜಿಲ್ಲೆಯವನಾಗಿ ಕೋಲಾರ ನಗರಸಭೆಯ ಪೌರಾಯುಕ್ತನಾಗಿ ಕೆಲಸ ಮಾಡ್ಲಿಕ್ಕೆ ಬಹಳ ತುಂಬಾ ಖುಷಿಯಿಂದ ಮಾಡ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ಕೋಲಾರ ಅಂದ್ರೆ ಕಸದ ಕೋಲಾರ ಆಗಿದೆ, ಸ್ವಚ್ಛ ಕೋಲಾರ ಆಗಿಲ್ಲ. ಅದನ್ನ ಬದಲಾವಣೆ ಮಾಡೋ ನಿಟ್ಟಿನಲ್ಲಿ ಸಣ್ಣ ಸಣ್ಣ ಪ್ರಯತ್ನಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ. ಏನು ಕಸವನ್ನ ಹಸಿ ಕಸ ಒಣ ಕಸ ಅಂತ ವಿಂಗಡಿಸ್ಕೊಟ್ರೆ ಹಸಿ ಕಸವನ್ನ ಗೊಬ್ಬರ ಮಾಡ್ತೀವಿ, ಆ ಒಣ ಕಸವನ್ನ ರೀಸೈಕಲ್ ತ್ರಿಬಲ್ ಆರ್ ಅಂತ ಏನ್ ಹೇಳ್ತಾರೆ, recycle recycle reduce reuse and recycle ಅಂತ ಏನ್ ತ್ರಿಬಲ್ ಆರ್ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಕಸವನ್ನ ಝೀರೋ ವೇಸ್ಟ್ ಮಾಡೋದ್ರ ಮೂಲಕ ನಾವು ವಿಲೇವಾರಿ ಮಾಡ್ತೀವಿ.